ಬ್ರಹ್ಮ ಮುಹೂರ್ತದಲ್ಲಿ ಹನ್ನೊಂದು ಸಾರಿ ಈ ಮೂರು ಅಕ್ಷರದ ಮಂತ್ರ ಹೇಳಿ. ನಿಂತು ಹೋದ ಕೆಲಸಗಳು ಹನ್ನೊಂದು ದಿನಗಳಲ್ಲಿ ಆಗುತ್ತೆ. ಇದು ನೂರಕ್ಕೆ ನೂರು ಸತ್ಯ. ನಾವು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ಈ ಒಂದು ಮಂತ್ರವನ್ನು ಹೇಳಬೇಕಾಗುತ್ತದೆ. ಅದಕ್ಕೆ ಸ್ನಾನ ಮಾಡುವ ಅಗತ್ಯವಿಲ್ಲ, ಪೂಜೆ ಮಾಡುವ ಅಗತ್ಯವಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆಯ ಮೇಲೆ ಕುಳಿತುಕೊಂಡು ಈ ಒಂದು ಮಂತ್ರವನ್ನು ಹೇಳಿ ಸ್ನೇಹಿತರೆ, ಸಾಕು. ಈ ಒಂದು ಮಂತ್ರವನ್ನು ಹೇಳಿದರೆ ಸಾಕು. ನಿಮಗೆ ಎಷ್ಟೋ ದಿನಗಳಿಂದ ಈ ಕೆಲಸ ಆಗಲಿಲ್ಲವಾದರೂ ಅದನ್ನು ಕೈ ಬಿಟ್ಟಿ ಬಿಟ್ಟಿದ್ದರೆ, ಎಷ್ಟೋ ದಿನ ನೀವು ಆ ಕೆಲಸದ ಕೆಲಸವನ್ನು ಮರೆತೇ ಹೋಗಿದ್ದರೆ, ಅಂತಹ ಕೆಲಸಗಳು ಖಂಡಿತವಾಗಿಯೂ ಈ ಕೆಲಸ ನಿಮಗೆ ವಾರಾಹಿ ದೇವಿ ಖಂಡಿತವಾಗಿಯೂ ಮಾಡಿಕೊಡುತ್ತಾರೆ. ಬ್ರಹ್ಮ ಮುಹೂರ್ತದಲ್ಲಿ ನೀವು ಈ ಒಂದು ಮಾತನ್ನು ಹನ್ನೊಂದು ಸಾರಿ ಹೇಳಿದರೆ ಸಾಕು ಸ್ನೇಹಿತರೆ, ನಿಮ್ಮ ಎಂತಹ ಕಠಿಣ ಪರಿಶ್ರಮ ಇದ್ದರೂ ಕೂಡ ಅದರಿಂದ ನೀವು ಹೊರಬರುತ್ತೀರಿ ಅಂತಲೇ ಹೇಳಬಹುದು. ವಾರಾಹಿ ಅಮ್ಮ ಅಂದ್ರೇ ಸಾಕು, ನೀವು ನೀವು ಎಂತಹ ಕಷ್ಟಗಳು ಇದ್ದರೂ ಕೂಡ ಒಂದು ಮೂರು ಅಕ್ಷರದ ಈ ನಾಮವನ್ನು ನೀವು ಪ್ರತಿದಿನ ಜಪಿಸುತ್ತಾ ಬರೋದರಿಂದ ನಿಮಗೆ ಎಷ್ಟೊಂದು ಕಷ್ಟಗಳಿಂದ ನೀವು ಹೊರಬರ್ತಿ ಬರುತ್ತೀರಿ ಅಂತಲೇ ಹೇಳಬಹುದು. ಇಂತಹ ಕೆಲಸ ಆಗ ಆಗಲ್ಲ ಅಂತ ನೀವು ಅಂದುಕೊಂಡಿದ್ದರೆ ಅದು ತುಂಬ ಸುಲಭವಾಗಿ ಕಣ್ಣು ತೆರೆಯುವ ಅಷ್ಟರಲ್ಲಿ ಈ ಕೆಲಸ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಂತ್ರವನ್ನು ಹೇಳಬೇಕಾಗುತ್ತದೆ. ಅದು ಹನ್ನೊಂದು ಬಾರಿ ಮೂರು ಅಕ್ಷರ ಇರುವಂತಹ ಈ ಒಂದು ಮಂತ್ರವನ್ನು ಅಮ್ಮನನ್ನು ಪ್ರೀತಿಯಿಂದ ಅಮ್ಮ ಅಂತ ಕರೆದರೆ ಸಾಕು, ವಾರಾಹಿ ಅಮ್ಮ ನಿಮ್ಮ ಎಲ್ ಏನು ಕಷ್ಟಗಳೆಲ್ಲ ಬಗೆಹರಿಸುತ್ತಾಳೆ ಅಂತಲೇ ಹೇಳಬಹುದು. ಇಷ್ಟು ದಿನ ಹಣಕ್ಕಾಗಿ ತುಂಬಾ ಕಷ್ಟಪಡುತ್ತಿದ್ದೀರಿ, ದುಡಿದು ಹಣ ಕೈಯಲ್ಲಿ ನಿಲ್ಲು ನಿಲ್ಲುವುದಿಲ್ಲ ಅನ್ನೋರಾಗಲಿ, ಅಥವಾ ಸಾಲ ಯಾರಿಗೂ ಕೊಟ್ಟಿದ್ದೀರಿ ಅಂತ ಹೇ ಇದ್ದರೆ ಯಾವುದೇ ಕಾರಣಕ್ಕೂ ನಮಗೆ ಆ ಸಾಲ ಅನ್ನೋದು ವಾಪಸ್ಸು ಬರುವುದಿಲ್ಲ ಅಂಥದ್ದರಲ್ಲಿ ವಾರಾಹಿ ಅಮ್ಮನನ್ನು ನೆನೆದರೆ ಸಾಕು, ಈ ಒಂದು ಮಂತ್ರದಿಂದ ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರವಾಗುತ್ತದೆ. ವಾ ಈ ಪೈಸೆ ವಾಪಸ್ ಬರ್ತಾನೇ ಇಲ್ಲ ಅನ್ನೋದಾಗಲಿ, ಮನೆಯಲ್ಲಿ ತುಂಬಾ ಕಿರಿಕಿರಿ ಇದೆ, ಏನು ಏನು ವಿಷಯ ಇದ್ದರೂ ಅದು ದೊಡ್ಡದಾಗಿ ಜಗಳದ ರೂಪದಲ್ಲಿ ಆಗ್ತಾ ಇದೆ ಅನ್ನೋರು ಕೂಡ ಇದನ್ನು, ಇನ್ನು ಮಕ್ಕಳು ಚೆನ್ನಾಗಿ ಓದಬೇಕು, ಮಕ್ಕಳು ಒಳ್ಳೆಯ ಕೆಲಸದಲ್ಲಿ ಇರಬೇಕು ಅಂತ ಎಲ್ಲ ತಂದೆ ತಾಯಿಗೂ ಆಸೆ ಇರುತ್ತದೆ.
ಸ್ನೇಹಿತರೆ, ಅಂಥವರು ಕೂಡ ಈ ಮಂತ್ರವನ್ನು ಹೇಳೋ ಹೇಳಿಕೊಳ್ಳಿ. ಇನ್ನು ಆಫೀಸಿಗೆ ಹೋಗ್ತಾ ಇದ್ದೀನಿ, ಬರೀ ಬಾಸ್ನಿಂದ ಕಿರಿಕಿರಿನೇ ಆಗ್ತಾ ಇದೆ, ಒಂದು ಪ್ರಮೋಷನೂ ಇಲ್ಲ, ಇಂಕ್ರಿಮೆಂಟು ಕೂಡ ಇಲ್ಲ, ಏನೂ ಇಲ್ಲ ಅಂತ ಅಂತ ನನಗೆ ಕೆಲಸಕ್ಕೆ ಹೋಗೋದಕ್ಕೆ ಇಷ್ಟ ಆಗೋದೇ ಇಲ್ಲ ಅಂತ ಆ ಥರ ಇದೆ. ಆಫೀಸಿನಲ್ಲೂ ವಾತಾವರಣ ಅನ್ನೋದು ಸರಿಯಾಗಿಲ್ಲ. ನೀವು ಈ ಒಂದು ಮಾತನ್ನು ಹೇಳಿಕೊಂಡು ಬರುತ್ತ ಬರುತ್ತಾ ಇದ್ದರೆ ಎಂತಹ ಕಷ್ಟಗಳು ಇದ್ದರೂ ನಿಮ್ಮಿಂದ ದೂರವಾಗುತ್ತದೆ. ಇವು ಈ ರೀತಿಯಾಗಿ ನೀವು ಏನೇ ಒಂದು ಕಷ್ಟವಿದ್ದರೂ ಬ್ರಹ್ಮ ಮುಹೂರ್ತದಲ್ಲಿ ಈ ಅಮ್ಮನನ್ನು, ಅಂದರೆ ವಾರಾಹಿ ಅಮ್ಮನನ್ನು, ಅಮ್ಮ ನನ್ನ ಕಾಪಾಡು ಅಂತ ಹೇಳಿಕೊಂಡು ನೀವು ಈ ಒಂದು ಮಾತನ್ನು ಹೇಳಿಕೊಂಡು ನೀವು ಎಷ್ಟು ಬಾರಿ ಹೇಳಬೇಕು ಅಂದರೆ ಹನ್ನೊಂದು ಬಾರಿ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ನೀವು ಅತಿ ಶೀಘ್ರವಾಗಿ ನಿಮಗೆ ಗೊತ್ತಾಗುತ್ತೆ ಇದರ ರಿಸಲ್ಟ್. ಸ್ನೇಹಿತರೆ, ಅಮ್ಮ ನನ್ನ ನಂಬಿ, ಖಂಡಿತ ಅಮ್ಮ ನಿಮಗೆ ಒಳ್ಳೆಯದು ಮಾಡುತ್ತಾರೆ. ನೀವು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಈ ಅಮ್ಮನನ್ನು ಕರೆದರೆ ನಿಮ್ಮ ಬಳಿ ಬರುತ್ತಾರೆ. ಇಲ್ಲ ಅಮ್ಮ ಮಂತ್ರ ಹೇಳ್ತಾ ಇದ್ದೀನಿ, ಅಮ್ಮ ನನ್ನನ್ನು ಕಾಪಾಡೇ ಕಾಪಾಡುತ್ತಾಳೆ ಅಂತ ನೀವು ಅಷ್ಟು ದೃಢವಾದ ಒಂದು ನಂಬಿಕೆ ಇಟ್ಕೊಂಡು ಖಂಡಿತ ಆಗ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಮಂತ್ರ ಶುರುನೇ ಶು ಮಂತ್ರ ಮಾಡಿರಲ್ಲ, ಅಷ್ಟರಲ್ಲೇ ಅಮ್ಮ ಏನು ಮಾಡುತ್ತಾಳೆ, ಒಂದು ಚಿಕ್ಕ ಮಂತ್ರದಿಂದ ಏನಾಗುತ್ತದೆ ಅಂತ ನೀವು ತುಂಬ ಜನ ಹಾಗೆ ಎಲ್ಲರೂ ಅಂದ್ಕೊಳ್ತಾರೆ. ಆದರೆ ಯಾರಿಗೆ ವಿಶ್ವಾಸ ತುಂಬ ಇದೆ ಅಮ್ಮನ ಮಂತ್ರದಿಂದ ಖಂಡಿತವಾಗಿಯೂ ಅಮ್ಮನನ್ನು ನಂಬಿ ನೀವು ಕಣ್ಣು ಮುಚ್ಚಿಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಕಣ್ಣು ಮುಚ್ಚಿಕೊಂಡು ಹಾಸಿಗೆಯ ಮೇಲೆ ಕುಳಿತುಕೊಂಡು ಒಂದು ಐದು ನಿಮಿಷ ಅಮ್ಮನ ಚಿತ್ರವನ್ನು, ಈ ಚಿತ್ರವನ್ನೇ ನೀವು ನಿಮ್ಮ ನೋಡ್ತಾ ಇರಿ. ಈ ಚಿತ್ರವನ್ನು ನೀವು ಮನಸ್ಸಿನ ನಿಮ್ಮ ಕಣ್ಣ ಮುಂದೆ ಬಂದಿರೋ ರೀತಿಯಾಗಿ ನೀವು ಭಕ್ತಿಯಿಂದ ನೀವು ಅದನ್ನು ಜ್ಞಾಪಕ ಮಾಡಿಕೊಂಡು ಆ ಫೋಟೋ, ಅಮ್ಮನ ಫೋಟೋ ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಂಡು ನೀವು ಈ ಮಂತ್ರವನ್ನು ಹೇಳ್ಕೊ ಹೇಳಿಕೊಳ್ಳಿ. ಅಮ್ಮನನ್ನು ಬೇಡ್ಕೋಬೇಕಾಗುತ್ತದೆ. ಅಮ್ಮ ನನಗೆ ಈ ಥರ ಕಷ್ಟ ಇದೆ, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ದೂರ ಮಾಡು, ಬಗೆಹರಿಸಮ್ಮ ಅಂತ ನೀವು ಹೇಳಿಕೊಂಡರೆ ಅಮ್ಮ ಅಲ್ಲದೆ ಮತ್ತೆ ಯಾರು ಬಗೆಹರಿಸುತ್ತಾರೆ? ಅಮ್ಮ ಖಂಡಿತವಾಗಿಯೂ ಬರಿ ಬಗೆಹರಿಸುತ್ತಾರೆ ಸ್ನೇಹಿತರೆ. ಹಾಗಾಗಿ ಅಮ್ಮನನ್ನು ನಂಬಿ ನೀವು ಖಂಡಿತ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡುತ್ತಾರೆ, ಬಗೆಹರಿಸುತ್ತಾರೆ ಅಂತ ಹೇಳ್ತಾ ಯಾವ ಒಂದು ಮಂತ್ರವನ್ನು ಹೇಳಿಕೊಳ್ಬೇಕು ಅನ್ನೋದು ಅನ್ನೋದಾದರೆ ನೀವು ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ಕೋಬೇಕು ಸ್ನೇಹಿತರೆ. ಯಾಕೆ ಅಂದರೆ ವಾರಾಹಿ ದೇವಿ ನಮ್ಮ ಎಲ್ಲ ಕಷ್ಟವನ್ನು ಪರಿಹಾರ ಮಾಡುವವಳು. ಅದು ಈ ಮಂತ್ರವನ್ನು ನೀವು ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲೇ ಹೇಳಿ ಹೇಳಿಕೊಂಡ್ರೆ ನಿಮಗೆ ಬೆಳಿಗ್ಗೆ ರಿಸಲ್ಟ್ ಕ ಬಹು ಬಹಳ ಬೇಗ ಸಿಗುತ್ತದೆ. ಇದು ಚಿಕ್ಕದಾದ ಮಂತ್ರ, ಇದನ್ನು ಹನ್ನೊಂದು ಸಾರಿ ಹೇಳ್ಕೊಳ್ಳಬೇಕಾ ಹೇಳಿಕೊಳ್ಳಿ ಸಾಕು. ನೀವು ನಿಮ್ಮ ಕಷ್ಟಗಳನ್ನೆಲ್ಲ ಅಮ್ಮನ ಹತ್ತಿರ ಹೇಳಿಕೊಂಡು ಈ ಮಂತ್ರವನ್ನು ನೀವು ಹೇಳಿದರೆ ನಿಮಗೆ ಖಂಡಿತವಾಗಿಯೂ ಇದರಿಂದ ಫಲ ಸಿಗುತ್ತದೆ. ಈ ಮಂತ್ರ ಯಾವುದೆಂದರೆ ನರ್ಪಾವಿ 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 ನರ್ಪಾವಿ. ಹೀಗೆ ಹನ್ನೊಂದು ಸಾರಿ ಈ ಟ್ರೈ ಮಾಡಿ ಸ್ನೇಹಿತರೆ. ಎಷ್ಟೊಂದು ಜನ ಇದರಿಂದ ಉಪಯೋಗ ಪ ಪಡ್ಕೊಳ್ತಾರೆ. ನಮಗೂ ಇದರಿಂದ ತುಂಬ ಶಾ ಈ ಇದರಿಂದ ಶಾಂತಿ ಸಿಕ್ಕಿದೆ, ನಾವು ಹೇ ಎಣಿಸಿದ್ದು ಆಗಿದೆ ಕೂಡ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಇದನ್ನು ಹೇಳುವ ಬ್ರಹ್ಮಿ ಮುಹೂರ್ತದಲ್ಲಿ ಹೇಳ್ಕೋಬೇಕು, ಖಾಲಿ ಹೊಟ್ಟೆಯಲ್ಲಿ ಇದನ್ನು ಹೇಳ್ಕೊಳ್ಬೇಕು ಅಂತ ಅಮ್ಮನನ್ನು ನೀವು ಮನಪೂರ್ವಕವಾಗಿ ಅಮ್ಮನನ್ನು ನಂಬಲೇಬೇಕಾಗುತ್ತದೆ. ನಾನು ಮಂತ್ರ ಹೇಳ್ತಾ ಇದ್ದೀನಿ, ಆಗುತ್ತೋ ಇಲ್ವೋ ಅನ್ನುವ ನಂಬಿಕೆಯಿಂದ ನೀವು ಮಾಡಿ ಮಾಡಲು ಮಾಡಲಿಕ್ಕೆ ಹೋಗಬೇಡಿ, ನಿಮಗೆ ಒಳ್ಳೆಯದು ಆಗುತ್ತೆ. ಹಾಗಾಗಿ ಇನ್ನು ಇನ್ನು ಇನ್ನಿಷ್ಟು ಇಷ್ಟು ಚಿಕ್ಕ ಮಂತ್ರವನ್ನು ಯಾವ ಡೌಟೂ ಮಾಡದೆ ಮಾಡಲು ಮಾಡಲು ಹೋಗಬೇಡಿ ಸ್ನೇಹಿತರೆ. ಹಾಗಾಗಿ ಅಮ್ಮನ ಕೆಲವು ಮಂತ್ರಗಳು ಚಿಕ್ಕದಿರುತ್ತೆ, ಆದರೆ ಅದರ ಶಕ್ತಿ ತುಂಬಾ ಅಪಾರವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಈ ಯಾವತ್ತೂ ಏನು ಚಿಕ್ಕದಿದೆ, ಮೂರ್ತಿ ಚಿಕ್ಕದಿದ್ದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರೆ ನೋಡಿ. ಹಾಗಾಗಿ ಈ ಯಾವುದೇ ಥರದ ಯೋಚನೆಗಳು ಬೇಡ, ಯಾವುದೇ ಆತಂಕ ಬೇಡ, ಥರ ಪೂಜೆ ಮಾಡಬೇಕಾಗಿಲ್ಲ, ಅಥವಾ ನಾನು ವ್ರತ ಮಾಡಬೇಕಾಗಿಲ್ಲ, ಅಥವಾ ನಾನು ಎಲ್ಲೋ ಹೋಗಿ ಜ್ಯೋತಿಷಿ ಹತ್ತಿರ ಕೇಳಿ ಈ ತುಂಬ ದುಡ್ಡು ಖರ್ಚು ಮಾಡುತ್ತೀರಿ, ಆ ಥರ ಏನೂ ಇಲ್ಲ ಸ್ನೇಹಿತರೆ. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಈ ಮಂತ್ರವನ್ನು ಹೇಳಿದರೆ ಸಾಕು. ನೀ ಹಾಗಾಗಿ ನಾನು ಎಷ್ಟು ದಿನ ನೀವು ಒಂದು ವಾರದಲ್ಲಿ ಹೇಳಿ ಅಂತ ಅಂದರೆ ವಾರ ಹೇಳಿಬಿಟ್ಟು ಹಾಗೆಯೇ ಬಿಡಬಾರದು. ಯಾಕೆ ಅಂದರೆ ಒಬ್ಬರಿಗೆ ಒಬ್ಬರು ಸ್ವಲ್ಪ ಲೇಟ್ ಆಗುತ್ತೆ, ಕೆಲವರಿಗೆ ಲೇಟ್ ಆಗುತ್ತೆ. ಹಾಗಾಗಿ ನೀವು ಹೇಳ್ತಾ ಬನ್ನಿ, ಅಮ್ಮನನ್ನು ನಂಬಿ ನೀವು ಹೇಳ್ತಾ ಬನ್ನಿ, ಖಂಡಿತ ನಿಮಗೆ ಒಬ್ಬೊಬ್ಬರಿಗೆ ಒಂದೊಂದು ವಾರ, ಒಂದು ಹದಿನೈದು ದಿನ, ಒಂದು ತಿಂಗಳು, ಎರಡು ತಿಂಗಳು ಈ ರೀತಿಯಾಗಿ ಸಮಯ ತೆಗೆದುಕೊಳ್ಳುತ್ತದೆ. ನಾನು ಹತ್ತು ದಿನ ಅಂತ ಹೇಳಿದ್ದೀನಿ, ನೀವು ಹತ್ತು ದಿನ ಹೇಳ್ತೀರಾ, ಆಮೇಲೆ ನೀವು ಅದನ್ನು ಬಿಟ್ಟಿರ್ತೀರ, ಅದು ಆಗೋದೇ ಇಲ್ಲ. ಹಾಗಾಗಿ ನೀವು ಅದನ್ನು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಂತ್ರಗಳು ಇರುತ್ತದೆ ಸ್ನೇಹಿತರೆ, ಪ್ರತಿದಿನ ಹೇಳಿಕೊಳ್ಳಿ. ಒಂದು ಹತ್ತು ಮಂತ್ರ ಮಂತ್ರ ಹದಿನೈದು ಮಂತ್ರ ಪ್ರತಿದಿನ ಖಂಡಿತ ಯಾವುದೋ ಒಂದು ಮಂತ್ರದಿಂದ ನಿಮಗೆ ಒಳ್ಳೆಯದು ಆಗೇ ಆಗುತ್ತೆ. ಆ ನಂಬಿಕೆ ಇಟ್ಟುಕೊಂಡು ಅಮ್ಮನನ್ನು ಅಮ್ಮ ನನ್ನನ್ನು ಕಾಪಾಡೇ ಕಾಪಾಡುತ್ತಾಳೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾಳೆ. ಅಮ್ಮನನ್ನು ಸಂಪೂರ್ಣವಾಗಿ ನೀವು ಶರಣಾಗತಿ ಆಗಬೇಕು. ಅಮ್ಮನನ್ನು ನಂಬಿದರೆ ಖಂಡಿತ ನಿಮ್ಮ ಕೈಯನ್ನು ಬಿಡುವುದಿಲ್ಲ. ಹಾಗಾಗಿ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ಥರದ ಯೋಚನೆಗಳಿಲ್ಲದೆ ನೀವು ಒಂದು ಈ ಒಂದು ಮಂತ್ರವನ್ನು ಹೇಳಿದರೆ ಸಾಕು, ಅದು ಹನ್ನೊಂದು ಸಾರಿ ಹೇಳಿದರೆ ಸಾಕು ಸ್ನೇಹಿತರೆ, ನಿಮ್ಮ ಎಲ್ಲ ಕೆಲಸಗಳು, ನಿಂತು ಹೋದ ಕೆಲಸಗಳು ಇರಬಹುದು, ಅಥವಾ ನೀವು ಮುಂದೆ ಮುಂದೆ ಯಾವುದೋ ಒಂದು ಕೆಲಸಕ್ಕೆ ಹಾಕ್ತಾ ಇದ್ದೀನಿ, ಆ ಕೆಲಸದಲ್ಲಿ ಯಶಸ್ಸು ಬೇಕು ಅನ್ನೋರು, ಈಗ ನಾನು ನಾಳೆ ದಿನ ಮನೆ ತಗೊಳ್ತೀನಿ, ಸೈಟ್ ತಗೊಳ್ತೀನಿ ಇದ್ದೀನಿ, ನನ್ನ ಮಕ್ಕಳಿಗೆ ಒಳ್ಳೆಯ ಜಾಗದಲ್ಲಿ ಅಡ್ಮಿಷನ್ ಮಾಡಿಸ್ತಾ ಇದ್ದೀನಿ, ಈ ಎಲ್ಲವನ್ನೂ ನೀವು ಬೆಳಿಗ್ಗೆ ಎದ್ದು ಬ್ರಹ್ಮಿ ಮುಹೂರ್ತದಲ್ಲಿ ಆ ಮಂತ್ರವನ್ನು ಹೇಳಿ ಇದನ್ನೆಲ್ಲ ನೀವು ಬ್ರಹ್ಮಿ ಮುಹೂರ್ತದಲ್ಲಿ ನೀವು ಬೇಡಿಕೊಂಡರೆ ಖಂಡಿತವಾಗಿಯೂ ನಿಮಗೆ ಜಯ ಸಿಗುತ್ತದೆ. ಅದರಲ್ಲಿ ಕಂಪ್ಲೀಟ್ ಆಗಲಿ ಅನ್ನೋದಾಗಲಿ, ಈ ರೀತಿಯಾಗಿ ನೀವು ಯಾವುದೇ ಆಗಲಿಲ್ಲ, ಕಂಪ್ಲೀಟ್ ಆಗಲಿಲ್ಲ ಅಂದರೆ ಯಾವುದೇ ರೀತಿಯ ನೀವು ಆತಂಕವಿಲ್ಲದೆ ಈ ಕೆಲಸ ಮಾಡಿ. ನಿಮಗೆ ಅಮ್ಮ ಅಮ್ಮನಿಗೆ ಬ್ರಹ್ಮಿ ಮುಹೂರ್ತ ಅಥವಾ ರಾತ್ರಿ ಸಮಯದಲ್ಲಿ ಅತೀ ಶೀಘ್ರವಾಗಿ ವರವನ್ನು ಕೊಡುತ್ತಾಳೆ ಅಮ್ಮ. ಅದರಲ್ಲೂ ನಾವು ಯಾವುದೇ ಒಂದು ಕೆಲಸ ನಾವು ಮಾಡಬೇಕು ಅಂದರೂ ನೀವು ಸ್ನೇ ನೀವು ಸ್ನೇಹಿತರೆ ಬೆಳಿಗ್ಗೆ ಮೂರುವರೆ ನೀವು ಐದು ಗಂಟೆಯ ಒಳಗೆ, ಮೂರುವರೆಯಿಂದ ಐದು ಗಂಟೆಯವರೆಗೆ ಯಾವುದೇ ಒಂದು ಮೆಡಿಟೇಷನ್ ಆಗಲಿ, ಮಂತ್ರ ಜಪ ಆಗಲಿ, ಅಥವಾ ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೂ ನೋಡಿ, ಆ ಟೈಮಲ್ಲಿ ಎಷ್ಟು ಬೇಗ ಕೆಲಸ ಆಗುತ್ತೆ. ಅದೇ ಟೈಮಲ್ಲಿ ನೀವು ಬೇರೆ ಅದೇ ಕೆಲಸವನ್ನು ನೀವು ಬೇರೆ ಟೈಮಲ್ಲಿ ಮಾಡಿದರೆ ಅದು ಲೇಟ್ ಆಗುತ್ತೆ. ಆದರೆ ನೀವು ಬ್ರಹ್ಮಿ ಮುಹೂರ್ತದಲ್ಲಿ ಈ ಒಂದು ಕೆಲಸ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ನಿಮಗೆ ಅದರ ಫಲ ಸಿಗುತ್ತೆ. ಹಾಗಾಗಿ ನಾವು ಯಾವಾಗಲೂ ಯಾವುದೇ ಮಂತ್ರ ಜಪ ಆಗಲಿ ಅಥವಾ ಮೆಡಿಟೇಷನ್ ಆಗಲಿ ಅಥವಾ ನಮಗೆ ಒಳ್ಳೆಯದಾಗಬೇಕು, ನೀವು ಯಾವುದೋ ಒಂದು ಕೆಲ ಕೆಲಸ ಮಾಡುತ್ತಿರ್ತೀರ, ಆ ಕೆಲಸದ ಬಗ್ಗೆ ನೀವು ಬೆಳಿಗ್ಗೆ ಕೂತ್ಕೊಂಡು ಯೋಚನೆ ಮಾಡಿ, ಖಂಡಿತವಾಗಿಯೂ ನಿಮಗೆ ಬ್ರಹ್ಮಿ ಮುಹೂರ್ತದಲ್ಲಿ ಆ ಕೆಲಸ ಆಗೇ ಆಗುತ್ತೆ. ನೀವು ಒಂದು ಮೂರುವರೆಯಿಂದ ಐದು ಗಂಟೆಯ ಒಳಗೆ, ಆರು ಗಂಟೆಯ ಒಳಗೆ ನೀವು ಕೂತ್ಕೊಂಡು ಎಲ್ಲೋ ಒಂದು ಪ್ಲೇಸಿಗೆ ಹೋಗಬೇಕು, ನೀವು ಬೆಳಿಗ್ಗೆ ಎದ್ದು ನೀವು ಬೇಗ ಮನೆ ಬಿಟ್ಟು ಬಿಡಬೇಕು, ಆ ಪ್ಲೇಸಿಗೆ ಹೋಗಿ ಬೇಗ ಹೋಗಿ ತಲುಪಬೇಕು ಅನ್ನುವ ಏನೂ ಇಲ್ಲ. ನೀವು ನೀವು ಬೇ ಬೆಳಿಗ್ಗೆ ಎದ್ದರೆ ನಿಮ್ಮ ಬ್ರಹ್ಮಿ ಮುಹೂರ್ತದಲ್ಲಿ ನೀವು ಹೀಗೆ ಬೇಡಿಕೊಂಡರೆ ಖಂಡಿತವಾಗಿಯೂ ನಿಮಗೆ ಹಾಗೇ ಆಗುತ್ತದೆ. ನೀವು ನೀವು ಬೆಳಿಗ್ಗೆ ಎದ್ದು ಅದನ್ನು ಯೋಚನೆ ಮಾಡಿ, ಖಂಡಿತ ನಿಮಗೆ ಅದು ಅತೀ ಶೀಘ್ರವಾಗಿ ಅದರ ಫಲ ನಿಮಗೆ ಲಭಿಸುತ್ತದೆ. ಸ್ನೇಹಿತರೆ, ನಿಮ್ಮ ಈ ರು ಕೆಲಸ ಕಾರ್ಯರೂಪಕ್ಕೆ ಬರುತ್ತೆ. ನಾನೀಗ ಯಾವುದೋ ಒಂದು ಅಂಗಡಿ ಮಾಡಬೇಕು ಅನ್ನೋದಾಗಲಿ, ಅಥವಾ ನಾನು ಯಾವುದೋ ಒಂದು ಆಫೀಸ್ ಓಪನ್ ಮಾಡಬೇಕು, ಕೆಲಸಕ್ಕೆ ಹೋಗಬೇಕು, ಈ ಡ್ರೀಮ್ ಯಾವ ಒಳ್ಳೆಯ ಕೆಲಸಕ್ಕೆ ಹೋಗಬೇಕು ಅಂತಿದ್ದೀರ ಅಂದಿದ್ದರೆ ಆ ಆಫೀಸ್ ಆ ಕೆಲಸಗಳೆಲ್ಲ ನೀವು ಡ್ರೀಮ್ ಅಲ್ಲಿ ಬೆಳಗಿನ ಜಾವ ನೀವು ಬೇಡಿಕೊಂಡರೆ ಎದ್ದು ಮೂರುವರೆಯಿಂದ ಆರು ಗಂಟೆ ಟೈಮಲ್ಲಿ ಕುಳಿತುಕೊಂಡು ನೀವು ಐದು ನಿಮಿಷ ಮೆಡಿಟೇಷನ್ ಮಾಡಿ ಬೇಡಿಕೊಂಡರೆ ಬೇಡಿ ನಂತರ ಬೇಡಿಕೊಂಡರೆ ಆ ಕೆಲಸ ಆ ಖಂಡಿತವಾಗಿಯೂ ಆಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ಇದ್ದರೆ ಅದು ಖಂಡಿತವಾಗಿಯೂ ನಿಮಗೆ ಅತೀ ಶೀಘ್ರವಾಗಿ ನಿಮಗೆ ಅದರ ಫಲ ಸಿಗುತ್ತದೆ. ಖಂಡಿತ ಯಾವುದೇ ಒಂದು ಕೆಲಸದಲ್ಲೂ ಫುಲ್ಫಿಲ್ ಮಾಡ್ಕೋಬೇಕು ಅತಿ ಶೀಘ್ರದಲ್ಲಿ ಅಂತ ಅಂದರೆ ಬೆಳಿಗ್ಗೆ ಎದ್ದು ಆ ಕೆಲಸವನ್ನು ಬ್ರಹ್ಮಿ ಮುಹೂರ್ತದಲ್ಲಿ ಅದನ್ನು ಮಾಡಿದರೆ ಖಂಡಿತವಾಗಿಯೂ ಅದರ ಫಲ ಸಿಗುತ್ತದೆ. ನೀವು ಮಾಡಿ ನೋಡಿ, ಅದರ ಕಣ್ಣು ಮುಂದೆ ಆ ಕೆಲಸ ಆ ನಿಮ್ಮ ಕಣ್ಣ ಮುಂದೆ ಆ ಕೆಲಸ ಆಗೇ ಆಗುತ್ತೆ. ಈ ರೀತಿ ಮಾಡಿಕೊಂಡಿದ್ದರಿಂದ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ. ಅದರಲ್ಲೂ ವಾರಾಹಿ ದೇವಿ ಅಮ್ಮನ ಅಮ್ಮನನ್ನು ನೆನೆದು ಈ ಕೆಲ್ ನಾವು ಬ್ರಹ್ಮಿ ಮುಹೂರ್ತದಲ್ಲಿ ಮಂತ್ರಗಳನ್ನು ಹೇಳಿಕೊಳ್ಳುವುದರಲ್ಲಂತೂ ತುಂಬಾ ಪವರ್ಫುಲ್ ಮಂತ್ರಗಳು. ನೀವು ಅಮ್ಮನನ್ನು ನಂಬಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅದರ ಫಲ ಸಿಗುತ್ತೆ. ನಮ್ಮ ಅಮ್ಮನಿಗೆ ಶರಣಾಗತಿಯಾಗಿ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ನೀವು ಬ್ರಹ್ಮಿ ಮುಹೂರ್ತದಲ್ಲಿ ಹೇಳಿ ಈ ಮಂತ್ರವನ್ನು ಹೇಳಿ ನಿಮಗೆ ಫಲ ಸಿಗುತ್ತೆ. ಎದ್ದು ಪೂಜೆ ಮಾಡೋದರಿಂದ ಆಗಲಿ ಅಥವಾ ಮಂತ್ರಗಳನ್ನು ಹೇಳಿಕೊಳ್ಳುವುದು, ನಿಮಗೆ ಸ್ನಾನ ಮಾಡಿ ಎದ್ದು ಮಾಡಲಿಕ್ಕಾಗಲ್ಲ, ಪೂಜೆ ಮಾಡೋಕ್ಕೆ ಸ್ನಾನ ಮಾಡದೆ ಪೂಜೆ ಮಾಡೋಕ್ಕಾಗಲ್ಲ ಪೂ ಅಂದರೆ ಹಾಗೇನು ಹೇಳಬಹುದು ಸ್ನೇಹಿತರೆ. ನನಗೆ ಇಲ್ಲ, ನನಗೆ ಸ್ನಾನ ಮಾಡೋಕ್ಕೆ ಆಗುತ್ತೆ, ಪೂಜೆ ಮಾಡೋಕ್ಕೆ ಆಗುತ್ತೆ ಅನ್ನೋದಾದರೆ ನೀವು ಮೂರು ಗಂಟೆಗೆ ಎದ್ದು ಈ ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾ ದೇವರ ಕೋಣೆಯಲ್ಲಿ ಹೋಗಿ ಎದ್ದು ಸ್ನಾನ ಮಾಡಿ ಪೂಜೆ ರೂಮಲ್ಲಿ ಕುಳಿತುಕೊಂಡು ನೀವು ಒಂದು ಅರ್ಧ ಗಂಟೆ ಪ್ರತಿದಿನ ನೀವು ಬ್ರಹ್ಮ ಹೀಗೆ ಬ್ರಹ್ಮಿ ಮುಹೂರ್ತದಲ್ಲಿ ವಾರಾಹಿ ದೇವಿಯನ್ನು ಈ ದೇವಿಯ ಈ ಮಂತ್ರ ಹೇಳುತ್ತಾ ಅಮ್ಮನನ್ನು ನೆನೆಸಿಕೊಂಡು ಒಂದು ತುಪ್ಪದ ದೀಪವನ್ನು ಹಚ್ಚಿ ದೇವರ ಮನೆಯಲ್ಲಿ ಪೂಜೆ ಮಾಡಿದರೆ ನಿಮಗೆ ಇದರ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತದೆ. ನೀವು ಮಾಡಿ ನೋಡಿ ಸ್ನೇಹಿತರೆ, ಒಮ್ಮೆ ಮಂತ್ರವನ್ನು ನೀವು ಪೂಜೆ ಮಾಡ್ತಾ ಬನ್ನಿ, ನೋಡಿ ಚೇಂಜ್ ನಿಮಗೆ ಹೇಗಾಗುತ್ತದೆ, ಖಂಡಿತ ಹಾಗೇ ಆಗುತ್ತೆ.
ಮನೆ ವಾತಾವರಣ ವಾತಾವರಣವೇ ಚೇಂಜ್ ಆಗುತ್ತದೆ. ಸ್ನೇಹಿತರೆ, ಈ ರೀತಿಯಾಗಿ ಕೂಡ ಮಾಡಿ. ಹಾಗಾಗಿ ಈ ಈ ವಿಡಿಯೋದಲ್ಲಿ ನಾನು ನನಗೆ ಎಷ್ಟು ಗೊತ್ತಿದೆಯೋ ಎಲ್ಲ ವಿಷಯವನ್ನು ತಿಳಿಸಿಕೊಂಡಿದ್ದೇನೆ. ನನ್ನ ಸ್ವಂತ ಅನುಭವದ ಮಾತು ಇದು. ನೀವು ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.